ಇನ್ನು ಚನ್ನಪಟ್ಟಣದ ಪಟ್ಟಕ್ಕಾಗಿ ಡಿಕೆ ಎಚ್ಡಿಕೆ ನಡುವೆ ಕಾದಾಟ ಜೋರಾಗಿ ಶುರುವಾಗ್ತಾ ಇದೆ. ಲೋಕಸಭಾ ಚುನಾವಣೆ ಫಲಿತಾಂಶ ಹೊರಬಿದ್ದು ತಿಂಗಳು ಕಳೆದಿಲ್ಲ, ಆಗ್ಲೇ ಉಪಚುನಾವಣೆ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ಡಿಕೆಗೆ ತಮ್ಮನ ಸೋಲಿನ ಸೇಡು, ಕುಮಾರಸ್ವಾಮಿ ಅವರಿಗೆ ತಾವು ಪ್ರತಿನಿಧಿಸಿದಂತ ಕ್ಷೇತ್ರವನ್ನ ಉಳಿಸ್ಕೊಳ್ಳುವಂತ ಪ್ರತಿಷ್ಠೆ. ಒಟ್ನಲ್ಲಿ ಇಬ್ಬರ ಕಾಳಗಕ್ಕೆ ಚನ್ನಪಟ್ಟಣ ಅಕ್ಷರಶಃ ರಣರಂಗವಾಗಿ ಮಾರ್ಪಡ್ತಾ ಇದೆ.
ಚನ್ನಪಟ್ಟಣ ಗೆಲ್ಲಲು ಪಣ ತೊಟ್ಟ ಡಿಕೆ ಬ್ರದರ್ಸ್.
ನಾನು ಆ ಜಿಲ್ಲೆಯವ್ ನಾನು.
ಸೋಲಿನ ಸೇಡು ತೀರಿಸಿಕೊಳ್ಳಲು ತೆರೆಮರೆ ಕಸರತ್ತು. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿಕೆ ಸುರೇಶ್ ಸೋತು ಸುಣ್ಣವಾಗಿದ್ರು. ಈ ಸೋಲನ್ನ ಚನ್ನಪಟ್ಟಣದಲ್ಲಿ ಗೆಲುವಾಗಿ ಬದಲಿಸಿಕೊಳ್ಳಲು ಇದೀಗ ಡಿಸಿಎಂ ಡಿಕೆ ಅಖಾಡಕ್ಕಿಳಿದಿದ್ದಾರೆ. ತಾವೇ ಸ್ಪರ್ಧಿ ಎನ್ನುವಂತೆ ಚನ್ನಪಟ್ಟಣದಲ್ಲಿ ಅಬ್ಬರಿಸುತ್ತಿದ್ದಾರೆ. ಈ ನಡುವೆ ಗೆದ್ದೇ ತೀರಬೇಕೆಂದು 30ಕ್ಕೂ ಹೆಚ್ಚು ಚನ್ನಪಟ್ಟಣದ ಮುಖಂಡರನ್ನ ಕೂರಿಸಿಕೊಂಡು ಸಭೆ ನಡೆಸಿದ್ದಾರೆ. ಆದರೆ ಸಭೆಯಲ್ಲಿ ಡಿಕೆ ಬದಲಿಗೆ ಡಿಕೆ ಸುರೇಶ್ ಅವರೇ ಸ್ಪರ್ಧೆ ಮಾಡಲಿ ಅಂತ ಒತ್ತಾಯ ಕೇಳಿ ಬಂದಿದೆ. ಅಷ್ಟೇ ಅಲ್ಲ, ಡಿಕೆಗೆ ನೀವು ಸ್ಪರ್ಧೆ ಮಾಡಿ ರಿಸ್ಕ್ ತೆಗೆದುಕೊಳ್ಬೇಡಿ ಅಂತ ಸಲಹೆಯನ್ನು ಕೊಟ್ಟಿದ್ದಾರೆ. ಆದರೆ ನಿನ್ನೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದ ಡಿಕೆ ಸುರೇಶ್, ಚುನಾವಣೆ ಸೋತು ತಿಂಗಳಾಗಿಲ್ಲ, ಆಗಲೇ ಮತ್ತೊಂದು ಎಲೆಕ್ಷನ್ ಅಂದ್ರೆ ಜನ ನಗ್ತಾರೆ ಅಂತ ಹೇಳಿದ್ರು. ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ತೆರಳುವ ಮುನ್ನ ಮಾತನಾಡಿರುವ ಡಿಸಿಎಂ ಡಿಕೆ ಸಹೋದರನ ಮಾತನ್ನೇ ಪುನರುಚ್ಚರಿಸಿದ್ರು.
ನನ್ನನ್ನು ಜನ ತಿರಸ್ಕಾರ ಮಾಡಿದ್ದಾರೆ. ಮತ್ತೆ ಮತ್ತೆ ಇನ್ನ ಸೋತು ಇನ್ನೂ ಒಂದು ತಿಂಗಳು ಆಗಲಿಲ್ಲ, ಆಗಲೇ ಇನ್ನೊಂದು ಚುನಾವಣೆಗೆ ಅಂತಂದ್ರೆ ಜನ ನಗ್ತಾರೆ. ಜನ ಹೇಳ್ತಾರೆ, ನಾವು ಮನಸ್ಥಿತಿ ಇರಬೇಕಲ್ಲ. ಈಗ ಪಾರ್ಟಿ ಎಲೆಕ್ಷನ್ನು ನನ್ನ ತಮ್ಮಂಗೂ ಏನು ಇಂಟ್ರೆಸ್ಟ್ ಏನಿಲ್ಲ. ನಮ್ಗೇನಪ್ಪ ಅಂದರೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಜನ ನಮಗೆ ರೆಸ್ಟ್ ಕೂಡ ಕೇಳಿದ್ದಾರೆ, ರೆಸ್ಟ್ ತಗೊಳಕ್ಕೆ ಕೇಳಿದ್ದಾರೆ ಇವ್ರಿಗೆ, ಸುರೇಶ್ಗೆ.
ಎಚ್ಡಿಕೆ ಡಿಕೆ ಮಧ್ಯೆ ಸೀನಿಯರ್ ಜೂನಿಯರ್ ಕದನ. ಚನ್ನಪಟ್ಟಣಕ್ಕೆ ನಾನೇ ಅಭ್ಯರ್ಥಿ ಎನ್ನುವಂತೆ ಮಾತನಾಡುತ್ತಿರುವ ಡಿಕೆ ಒಂದ್ ಕಡೆಯಾದ್ರೆ, ನೀವ್ಯಾವ ಲೆಕ್ಕ ಅಂತ ಪಟ್ಟು ಹಾಕ್ತಿರೋ ಎಚ್ಡಿಕೆ ಮತ್ತೊಂದ್ ಕಡೆ. ಇದೀಗ ಈ ಇಬ್ಬರ ನಡುವೆ ಸೀನಿಯರ್ ಜೂನಿಯರ್ ಕಾಳಗ ನಡೀತಿದೆ.
ಅವರು ಚನ್ನಪಟ್ಟಣ ನೋಡೋಕ್ಕಿಂತ ಮುಂಚಿತವಾಗಿ ನಾನು ಚನ್ನಪಟ್ಟಣ ನೋಡಿದ್ದೀನಿ. ಅವರು ಭಾಳ ಲೇಟಾಗಿ ರಾಜಕಾರಣಕ್ಕೆ ಬಂದವರು. ನನ್ನ ರಾಜಕಾರಣ ಶುರುವಾದ 10 ವರ್ಷದ ಮೇಲೆ ನಾನು 85ಕ್ಕೆ ಅಸೆಂಬ್ಲಿ ಅವ್ರ ತಂದೆ ಮೇಲೆ ನಿಂತವ್ ನಾನು.
ಅವ್ರು ನೆನಪಿಸ್ಕೊಡ್ತಾನೆ, 1985ರಲ್ಲಿ ದೇವೇಗೌಡರು ವಿರುದ್ಧ ಚುನಾವಣೆಗೇನು ಸ್ಪರ್ಧೆ ಮಾಡಿದರು ಕಾಂಗ್ರೆಸ್ನಿಂದ. ಆ ಚುನಾವಣೆಯ ಉಸ್ತುವಾರಿಯನ್ನ ಜನತಾದಳದ ಅಭ್ಯರ್ಥಿಯಾಗಿ ದೇವೇಗೌಡರೇನು ನಿಂತಿದ್ರು. ಆ ಚುನಾವಣೆ ಉಸ್ತುವಾರಿ ನಾನೇ ಸಾತ್ನೂರು ವಿಧಾನಸಭಾ ಕ್ಷೇತ್ರದಲ್ಲಿ ತೆಗೆದುಕೊಂಡಿದ್ದವನು.
ಇನ್ನು ಡಿಕೆ ಸ್ಪರ್ಧೆ ಮಾಡ್ತಾರೆ ಎನ್ನಲಾದ ಬಗ್ಗೆ ಬಿಜೆಪಿ ನಾಯಕರು ಲೇವಡಿ ಮಾಡಿದ್ದಾರೆ. ಡಿಸಿಎಂ ಡಿಕೆಗೆ ಅಲ್ಲೂ ಜನ ಪಾಠ ಕಲಿಸ್ತಾರೆ ಅಂತ ಆರ್ ಅಶೋಕ್ ಕುಹಕವಾಡಿದ್ದಾರೆ.
ನಾವು ಜೆಡಿಎಸ್ ಹೊಂದಾಣಿಕೆ ಆಗಿದೆ. ಮುಂದೆ ಬರುವಂಥ ಎಲ್ಲ ಚುನಾವಣೆಯಲ್ಲೂ ಕೂಡ ಗೆಲ್ಲುವಂಥ ಅಭ್ಯರ್ಥಿಯನ್ನ ನಾವು ಅಲ್ಲಿ ಕಣಕ್ಕೆ ಇಳಿಸ್ತೀವಿ.
ಅಸಲಿ ವಿಷಯ ಅಂದ್ರೆ ಬಿಜೆಪಿ ಚಿಹ್ನೆಯಡಿ ಮೈತ್ರಿ ಅಭ್ಯರ್ಥಿಯಾಗಲು CP Yogeshwar ಪ್ರಯತ್ನ ನಡೆಸಿದ್ದಾರೆ. ಆದರೆ HD Kumaraswamy JDS ಚಿಹ್ನೆಯಿಂದ ಸ್ಪರ್ಧಿಸಲಿ ಎಂಬ ದಾಳ ಉರುಳಿಸಿದ್ದಾರೆ ಎನ್ನಲಾಗ್ತಿದೆ. ಇದೇನೇ ಇರಲಿ, ಚುನಾವಣೆ ದಿನಾಂಕ ಘೋಷಣೆ ಆಗೋದಕ್ಕೂ ಮೊದಲೇ ನಾಯಕರು ಅಲರ್ಟ್ ಆಗಿದ್ದಾರೆ. ಗೆಲ್ಲೋದಕ್ಕೆ ಒಂದೊಂದೇ ತಂತ್ರ ಹೆಣಿತಿರೋದಂತೂ ಸುಳ್ಳಲ್ಲ. Bureau report, TV9.